ಹಾಯ್, ಹೆಲೋ, ನಮಸ್ತೆ, welcome back to my YouTube channel. ನಾನು ನಿಮ್ಮೆಲ್ಲರ ಪ್ರೀತಿಯ ಶೋಭಾ. ನಾನು ಲಾಸ್ಟ್ ವಿಡಿಯೋದಲ್ಲಿ ಆನ್ಲೈನ್ ಶಾಪಿಂಗ್ ಶೇರ್ ಮಾಡಿದ್ದೆ. ಅಂದರೆ ಮೀಶೋಯಿಂದ ಕೆಲವೊಂದು ಪ್ರಾಡಕ್ಟ್ಸ್ನ ನಾನು ಕಿಚನ್ makeover ಮಾಡೋದಕ್ಕೆ ಮತ್ತು ಕೆಲವೊಂದು ಹೋಮ್ ಡೆಕೋರೇಟಿವ್ ಐಟಮ್ಸ್ನ ಪರ್ಚೇಸ್ ಮಾಡಿದ್ದೆ, ಅದನ್ನು ಶೇರ್ ಮಾಡಿದ್ದೆ ಅಲ್ವಾ. ಇವತ್ತು ನಾನು ಕಿಚನ್ ಡೀಪ್ ಕ್ಲೀನ್ ಮಾಡಿ ಒಂದು ಸ್ವಲ್ಪ chenges ಮಾಡ್ತಾಯಿದ್ದೀನಿ ನನ್ನ ಅಡುಗೆ ಮನೆಯಲ್ಲಿ. ನಾನು ಯಾವ ರೀತಿ ಮಾಡಿಕೊಂಡೆ ಅಂತಲೂ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋ ಕೊನೆ ತನಕ ನೋಡಿ, ಸ್ಕಿಪ್ ಮಾಡಬೇಡಿ ಪ್ಲೀಸ್. ಮತ್ತು ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ, ಸಪೋರ್ಟ್ ಮಾಡಿ. ಇದು ನಾನು ಸಂಡೇ ಮಾಡಿರೋಂತಹ ವಿಡಿಯೋ. ಅವತ್ತು ಆರತಿನೂ ಬಂದಿದ್ಲು, ಹಂಗೆ ಆರತಿ ಇರೋದ್ರಿಂದ ನನಗೂ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಆರ್ಗನೈಸ್ ಮಾಡ್ಕೊಳ್ಳೋಕ್ಕೆ ತುಂಬಾ ಹೆಲ್ಪ್ ಆಯಿತು. ನಾನು ಅವತ್ತು ಸಂಡೇ ಆಗಿರೋದ್ರಿಂದ ಬೆಳಿಗ್ಗೆನೇ ಚಿಕನ್ ಮಾಡಿ ರೈಸ್ ಮಾಡಿದ್ದೆ. ತಿಂಡಿ ಎಲ್ಲ ಮುಗಿಸ್ಕೊಂಡು ಕ್ಲೀನಿಂಗ್ ಕೆಲಸ ಶುರು ಮಾಡಿಕೊಂಡೆ. ಫಸ್ಟು ನಾನು ಸ್ಪೈಸಸ್ ಡಬ್ಬಗಳು ಇರ್ಬೋದು, ಸ್ಟೀಲ್ ಡಬ್ಬಗಳು ಅವೆಲ್ಲ ನಾನು ವಾಶ್ ಮಾಡಿ ಕೊಟ್ಟಿದ್ದೆ. ಮತ್ತು ಅವೆಲ್ಲ ಡ್ರೈ ಕ್ಲಾತಲ್ಲಿ ಒರೆಸಿ ಇಡ್ತಿದ್ದಾರೆ. ಅದೆಲ್ಲ ನಾನು ಒಣಗೋ ಅಷ್ಟರೊಳಗಡೆ ನಾನು ಈ ಕಬೋರ್ಡ್ಸ್ ಎಲ್ಲ ಒರೆಸ್ಕೊಳ್ಳೋಣ, ಸ್ವಲ್ಪ ಡಸ್ಟೆಲ್ಲ ಆಗಿತ್ತು, ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊಳ್ತಾ ಇದ್ದೀನಿ. ಅಲ್ಲಿ ನನ್ನ ಮಗನೂ ಏನೋ ನಮಗೆ ಹೆಲ್ಪ್ ಮಾಡಿರೋರ ಥರ ಬಿಲ್ಡಪ್ ಕೊಟ್ಕೊಂಡು ಕೂತಿದ್ದ ಅವನು. ಅಷ್ಟರೊಳಗಡೆ ನಾನು ಇಲ್ಲಿ ಈ ಕಬೋರ್ಡ್ಸ್ ಒಳಗಡೆ ಇರೋದೆಲ್ಲ ಏನು ನಾನು ವಾಶ್ ಮಾಡೋಕ್ಕೆ ಹೋಗಲಿಲ್ಲ, ಜಸ್ಟು ತಗೊಂಡು ಡಸ್ಟಿಂಗ್ ಮಾಡಿಕೊಂಡೆ ಅಷ್ಟೇ. ಒಳಗಡೆ ಇರೋದೆಲ್ಲ ಅಷ್ಟೊಂದು ಗಲೀಜಾಗಿದ್ದಿಲ್ಲ. ಹಾಗೆ ನಾನು ತುಂಬ ನಂಗೆ ಬೇಡದೇ ಇರೋ ಐಟಮ್ಸ್ ಎಲ್ಲ ಇಲ್ಲಿ ಕೆಳಗಡೆ ಇಟ್ಕೊಂಡ್ಬಿಟ್ಟಿದ್ದೆ. ಹಾಗಾಗಿ ನಂಗೆ ಬೇಡದೇ ಇರೋದೆಲ್ಲ ಮೇಲೆ ಹಾಕ್ಬಿಡೋಣ ಅಂತ ಹೇಳಿ ಡಿವೈಡ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಡೈಲಿ ಯೂಸ್ ಮಾಡೋದು ನನಗೆ ಬೇಕಿರೋದು ಮಾತ್ರ ಕೆಳಗಡೆ ಇಟ್ಕೊಂಡು ಇನ್ನು ಬಾಕಿ ಎಲ್ಲ ಮೇಲ್ಗಡೆ ಡಿವೈಡ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಮತ್ತು ಈ ಲಿಕ್ವಿಡ್ ಸ್ಪ್ರೇ ಅಷ್ಟೇ ನಾನು ಆಲ್ರೆಡಿ ಒಂದು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ವಿಮ್ ಲಿಕ್ವಿಡ್ ಬರುತ್ತಲ್ಲ, ವಿಮ್ ಲಿಕ್ವಿಡು ಮತ್ತು ಒಂದು ಸ್ವಲ್ಪ ವಿನಿಗರು, ಒಂದು ಸ್ವಲ್ಪ ಕುಕ್ಕಿಂಗ್ ಸೋಡಾ, ಈ ಮೂರೂ ಸೇರಿಸ್ಕೊಂಡು ಈ ಥರ ಸ್ಪ್ರೇ ಮಾಡಿಕೊಂಡು ಕ್ಲೀನ್ ಮಾಡಿಕೊಂಡ್ರೆ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಏನಾದರೂ ಜಿಡ್ಡಿನ ಅಂಶ ಏನಾದರೂ ಇದ್ದರೆ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ ನೀವು. ಈ ಥರ ಒಂದೊಂದು ಕಬೋರ್ಡನ್ನೇ ತೆಗೆದು ನಾನು ನೀಟಾಗಿ ಫಸ್ಟು ಡ್ರೈ ಕ್ಲಾತಲ್ಲಿ ಕ್ಲೀನ್ ಮಾಡಿ ಮತ್ತು ಒಂದು ಈ ಥರ ಸ್ಪ್ರೇ ಮಾಡಿಬಿಟ್ಟು ಇನ್ನೊಂದು ಕ್ಲಾತಲ್ಲಿ ಒರೆಸ್ಕೊಳ್ತಾ ಇದ್ದೀನಿ. ನೀಟಾಗಿ ಕ್ಲೀನ್ ಆಗಿಬಿಟ್ಟಿತ್ತು. ಈ ಕಬೋರ್ಡ್ಸ್ ಎಲ್ಲ ಅಷ್ಟು ಟೈಮ್ ತೊಗೊಂಡಿಲ್ಲ, ಬೇಗ ಬೇಗನೆ ಡಸ್ಟಿಂಗ್ ಮಾಡಿ ಕ್ಲೀನ್ ಮಾಡಿಕೊಂಡೆ. ಇನ್ನೊಂದು ಕಡೆ ನಮ್ಮ ಆರತಿನೂ ಒಂದು ಸ್ವಲ್ಪ ಯಾವುದಾದ್ರೂ ತೊಳೆಯೋದಿದ್ರೆ ತೊಳೆದು ಒಂದು ಕಡೆ ಲಶಿಕಾನು ಮೇಂಟೈನ್ ಮಾಡ್ತಿದ್ಲು.
ಇಲ್ಲಿ ನನಗೆ ಕಿಚನ್ ಇದು ಸ್ಟವ್ ಇಟ್ಟಿರ್ತೀನಲ್ಲ, ಆ ಸ್ಟವ್ ಹತ್ರ ಒಂದು ಸ್ವಲ್ಪ ಟೈಮ್ ತಗೊಳ್ತು, ಸ್ವಲ್ಪ ಜಿಡ್ ಜಿಡ್ ಥರ ಕಟ್ಬಿಟ್ಟಿತ್ತು. ಹಾಗೂ ನಾನು 15 ಡೇಸ್ಗೆ 20 ಡೇಸ್ಗೆ ಒಂದು ಸಲ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ಆದ್ರೂ ಎಣ್ಣೆ ಎಲ್ಲ ಒಗ್ಗರಣೆ ಹಾಕಿರ್ತೀವಲ್ವ, ಅದೆಲ್ಲ ಕೂತ್ಕೊಂಡು ಒಂದು ಸ್ವಲ್ಪ ಜಿಡ್ ಜಿಡ್ ಥರ ಆಗಿತ್ತು. ಅದನ್ನು ನಾನು ವಿಮ್ ಜೆಲ್ ಹಾಕ್ಬಿಟ್ಟು ಒಂದು ಸ್ಕ್ರಬ್ಬಲ್ಲಿ ಒಂದು ಚೆನ್ನಾಗಿ ಉಜ್ಜಿಬಿಟ್ಟು ಒಂದು 2 ನಿಮಿಷ ಬಿಟ್ಟು ಒಂದು ಡ್ರೈ ಕ್ಲಾತ್ ತಗೊಂಡು ನೀಟಾಗಿ ಒರೆಸ್ಕೊಂಡು, ಸಾರಿ ವೆಟ್ ಕ್ಲಾತಿಂದ ನೀಟಾಗಿ ಒರೆಸ್ಕೊಂಡ್ಬಿಟ್ಟೆ, ಕ್ಲೀನ್ ಆಯಿತು. ಸಂಡೇ ಆಗಿರೋದ್ರಿಂದ ನಮ್ಮ ಮನೆಯವರು ಸ್ವಲ್ಪ ಬೇಗ ಬಂದರು, ಹಾಗಾಗಿ ಅವ್ರ ಹೆಲ್ಪ್ ತಗೊಂಡು ಇದು ಮೇಲೆ ಇರೋ ಕಬೋರ್ಡ್ಸ್ನೆಲ್ಲ ಒಂದು ಸ್ವಲ್ಪ ಬಟ್ಟೆಯಲ್ಲಿ ಒರೆಸ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಧೂಳೆಲ್ಲ ಕೂತಿತ್ತು ಅಂತ ಹೇಳಿ ಮೇಲೆ ಮೇಲೆ ಒರೆಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈಗೆಲ್ಲ ಪ್ರತಿಯೊಂದು ಕಬೋರ್ಡನ್ನು ಕ್ಲೀನ್ ಮಾಡ್ಕೊಂಡ್ಬಿಟ್ಟೆ ನಾನು. ಹಾಗೂ ಆವಾಗವಾಗ ಕಿಚನ್ ಆವಾಗ ಒಂದು ಮಂತ್ಲಿಗೆ ಒಂದು ಸಲ, 20 ಡೇಸ್ಗೆ ಒಂದು ಸಲ ಕ್ಲೀನ್ ಮಾಡ್ಕೊಳ್ತಾನೆ ಇರ್ತೀನಿ. ಹಾಗಾಗಿ ಜಾಸ್ತಿ ಎಲ್ಲ ಗಲೀಜಾಗಿದ್ದಿಲ್ಲ. ಇದೆಲ್ಲ ನಾನು ಕ್ಲೀನ್ ಮಾಡ್ಕೊಡೋ ಅಷ್ಟರೊಳಗಡೆ ಈ ಕಂಟೈನರ್ಸು ಅಷ್ಟೇ ಎಲ್ಲ ಡ್ರೈ ಆಗಿತ್ತು. ನಾನು ಈ ಥರ 6 ತಿಂಗಳಿಗೆ, ಒಂದು ವರ್ಷಕ್ಕೆ ಆ ಥರ ಸಾಂಬಾರು ಪುಡಿ, ಧನಿಯಾ ಪುಡಿ ಎಲ್ಲ ಮಾಡಿಟ್ಕೊಂಡಿರ್ತೀನಿ. ಅದನ್ನೆಲ್ಲ ನಾನು ಒಂದು ಈ ಥರ ದೊಡ್ಡ ಸ್ಟೀಲ್ ಬಾಕ್ಸುಗಳಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ನಾನು ಡೈಲಿ ಯೂಸ್ ಮಾಡುವಂಥ ಈ ಥರ ಪ್ಲಾಸ್ಟಿಕ್ ಕಂಟೈನರ್ಗಳಿಗೆ ಹಾಕ್ಕೊಂಡು ನನಗೆ ಕೈಗೆ ಸಿಗೋ ಥರ ಕೆಳಗಡೆ ಇಟ್ಕೊಂಡಿರ್ತೀನಿ. ಕ್ಲೀನ್ ಮಾಡ್ಕೊಂಡಿರೋದ್ರಿಂದ ಇವಾಗೆಲ್ಲ ಒಂದೇ ಸಲ ಆ ಥರ ಫಿಲ್ ಎಲ್ಲ ಮಾಡ್ಕೊಂಡು ಎತ್ತಿಟ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಮೀಶೋಯಿಂದನೂ ಅಷ್ಟೇ ಒಂದು plastic containers, air tight containers ತರಿಸಿದ್ನಲ್ಲ, ಅದನ್ನು ಅಷ್ಟೇ ಯೂಸ್ ಮಾಡಿಕೊಂಡು ನಾನು ಏನೇನು ಬೇಕೋ ಎಲ್ಲ ಈ ಥರ ಬೇಳೆಕಾಳುಗಳಿರ್ಬೋದು, ಈ ಥರ ಕಾಳುಗಳೆಲ್ಲ ಫಿಲ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಈ ಥರ ನಾವು ಕ್ಲೀನ್ ಮಾಡಿದಾಗ ನಮಗೆ ಯಾವ ಐಟಮ್ ಇದೆ ಇಲ್ಲ ಅಂತಲೂ ಒಂದು ಐಡಿಯಾ ಬರುತ್ತೆ. ನಾವು ಗ್ರಾಸರಿ ತರಿಸ್ಕೊಳ್ಳೋಕ್ಕೆ ಮನೆಗೆ ಈಸಿ ಆಗುತ್ತೆ. ಈ ಬಾಕ್ಸುಗಳಷ್ಟೇ ನಂಗೆ ತುಂಬಾ ಇಷ್ಟ ಆಯಿತು. ಒಂದು ಹಾಫ್ kg boxes ತರಿಸಿದ್ದೆ ನಾನು 500 mlದು. ಯಾಕಂದರೆ ನಾನು ಸ್ಟೀಲ್ ಬಾಕ್ಸ್ಗಳು ನನ್ನ ಹತ್ರ ತುಂಬಾ ಇದೆ, ಹಾಗಾಗಿ ನಾನು ಅದರಲ್ಲಿ ಸ್ಟೋರ್ ಮಾಡ್ಕೊಳ್ತೀನಿ. ನಾನು ಕೆಳಗಡೆ ನನ್ನ ಕೈಗೆ ಸಿಗೋ ಥರ ಇಟ್ಕೊಳ್ಳೋಕ್ಕೆ ಅಲ್ಲಿ 500 mlದೇ ಅಲ್ಲಿ ಇಡಿಸೋದು. ಕಬೋರ್ಡ್ಸ್ ಕೆಳಗಡೆ ನನಗೆ ಜಾಗ ಅದು ಅಷ್ಟೇ ಇಡಿಸೋದು. ಚಿಕ್ಕ ಡಬ್ಬುಗಳು ದೊಡ್ಡದು ತಗೊಂಡ್ರೆ ಅಲ್ಲಿ ಇಡಿಸೋದಿಲ್ಲ. ಹಾಗಾಗಿ ನಾನು ಈ ಥರ ಸ್ಮಾಲ್ ಕಂಟೈನರ್ಸೇ ತಗೊಂಡಿದ್ದೀನಿ. ತುಂಬಾ ಯೂಸ್ ಆಗುತ್ತೆ, ಕ್ವಾಲಿಟಿ ಮಾತ್ರ ಅಷ್ಟೇ ತುಂಬಾ ಚೆನ್ನಾಗಿದೆ. ಇದೆಲ್ಲ ಫಿಲ್ ಮಾಡ್ಕೊಂಡು ಎತ್ತಿಟ್ಕೊಂಡು ಈಗ ನಾನು ಕೌಂಟರ್ ಟಾಪಲ್ಲಿ ಒಂದು ಸ್ವಲ್ಪ ಆರ್ಗನೈಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ನಾನು ಸ್ಪೈಸ್ ರ್ಯಾಕ್ ತೊಗೊಂಡಿದ್ನಲ್ವ, ಸ್ಟೀಲ್ದು, ಸ್ಟೈನ್ಲೆಸ್ ಸ್ಟೀಲ್ದು, ಮೀಶೋದ, ಸಾರಿ ಇದು ನಾನು ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿರೋದು. ಅದಕ್ಕೆ ಈ ಥರ ಗ್ರಾಸ್ ಮ್ಯಾಟ್ ಹಾಕ್ಬಿಟ್ಟು ಇಟ್ಕೊಳ್ತಾ ಇದ್ದೀನಿ. ನೋಡೋಕೆ ಚೆನ್ನಾಗಿರುತ್ತೆ, ಯುನಿಕ್ ಆಗಿರುತ್ತೆ ಅಂತ ಹೇಳಿ ಒಂದು ಸ್ವಲ್ಪ ಆರ್ಗನೈಸ್ ಮಾಡ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಕಟ್ ಮಾಡ್ಕೊಂಡು ಅದ್ರ ಸೈಜ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಕಟ್ ಮಾಡಿಕೊಂಡು ಆರ್ಗನೈಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಗ್ರಾಸ್ ಮ್ಯಾಟ್ ಹಾಕೋದ್ರಿಂದ ಲುಕ್ಕೇ ಚೇಂಜ್ ಆಗಿಬಿಡ್ತು. ಅಲ್ಲಿ ಕೌಂಟರ್ ಟಾಪ್ ಹತ್ರ ತುಂಬಾ ಚೆನ್ನಾಗಿ ಕಾಣ್ತಿತ್ತು. ಕೊನೆ ತನಕ ನೋಡಿ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಬಂದಿದೆ ಅಂತ ಹೇಳಿ. ಇಲ್ಲಿ ನಾನು ಇವಾಗೊಂದು ನನಗೇನು ಬೇಕೋ ಕೈ ದಿಢೀರಂತ ಸಿಗೋ ಅಂಥದ್ದು ಮಾತ್ರ ಇಲ್ಲಿ ಇಟ್ಕೊಳ್ತಾ ಇದ್ದೀನಿ.
ವರ್ಲ್ ಕಲ್ಲು ಅಂದರೆ ಕುಟ್ಟೋದೇನಾದರೂ ಕುಟ್ಕೊಳ್ಳೋಕೆ ಇಟ್ಟಿರ್ತೀನಲ್ವ, ಅದನ್ನು ಇಟ್ಕೊಂಡು ಒಂದು ಆಯಿಲ್ ಕಂಟೈನರು, ಒಂದು ಆಯಿಲ್ದು ಡಿಸ್ಪೆನ್ಸರ್, ಒಂದು ಸ್ಮಾಲ್ದು ಜಾರು, ಸಾಲ್ಟ್ ಮಾತ್ರ ಹಾಕಿ ಇಟ್ಟಿದ್ದೀನಿ, ಒಂದು ಮಗ್ಗು, ಇಷ್ಟು ಮಾತ್ರ ನನಗೆ ಎಮರ್ಜೆನ್ಸಿಗೆ ಬೇಕಂತಿರೋದು ಮಾತ್ರ ಇಟ್ಕೊಂಡಿದ್ದೀನಿ ಅಲ್ಲಿ. ಹಾಗೆ ನಾನು ಇದು ಮಾಮ್ಸ್ ಕಿಚನ್ ಅಂತ ಒಂದು ವಾಲ್ ಹ್ಯಾಂಗಿಂಗ್ ತಗೊಂಡಿದ್ನಲ್ವ, ಅದನ್ನು ಈಗ ಎಲ್ಲಿ ಸ್ಟಿಕ್ ಮಾಡಬೇಕು ಅಂತ ನೋಡಿಕೊಂಡು ಸ್ಟಿಕ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಕಾಣ್ತಿತ್ತು, ನೋಡ್ತಾ ಇರ್ಬೋದು ಇಲ್ಲಿ. ಈಗ ಅದಕ್ಕೆ ನಾನು ಮನಿ ಪ್ಲ್ಯಾಂಟ್ನ ಹಾಕೋಣ ಅಂತೇಳಿ ಇಲ್ಲಿ ನಮ್ಮ ಆರತಿ ಸರ್ಕಸ್ ಮಾಡ್ತಿದ್ದಾಳೆ. ತುಂಬ ಹೊತ್ತು ಇದು ತುಂಬಾ ಟೈಮ್ ತಗೊಂತು, ಎಲ್ಲಿಂದ ಎಲ್ಲಿಗೆ ಹಾಕೋಣ ಅಂತ ಹೇಳಿ ಲಾಸ್ಟಿಗೆ ಎಲ್ಲಿ ಹಾಕಿದ್ದೀವಿ ಅಂತ ನೀವೇ ನೋಡಿ. ಮತ್ತು ಈ ಕಡೆ ನಾನು ಒಂದು ಶೆಲ್ಫ್ ತಗೊಂಡಿದ್ದೆ, ಇದನ್ನು ನಾನು ಇಲ್ಲಿ ಸಿಂಕ್ ಹತ್ರ ಇಟ್ಟಿದ್ದೀನಿ. ಅದು ಅಷ್ಟೇ, ನಾನು ಕಿಚನ್ ಟವಲ್ಸ್ ಎಲ್ಲ ತುಂಬಾ ಯೂಸ್ ಮಾಡ್ತಾ ಇರ್ತೀನಿ, ಅದನ್ನೆಲ್ಲ ಇಟ್ಕೊಳ್ಳೋಕ್ಕೆ ಯೂಸ್ ಆಗುತ್ತೆ ಅಂತೇಳಿ ಇಲ್ಲಿಟ್ಟಿದ್ದೀನಿ. ತುಂಬಾ ಯೂನಿಕಾಗಿ ಕಾಣಿಸ್ತಿತ್ತು, ಚೆನ್ನಾಗಿ ಕಾಣ್ತಿತ್ತು. ಲಾಸ್ಟ್ ಫೈನಲಾಗಿ ನಾನು ಕಿಚನ್ ಯಾವ ಥರ ಸೆಟ್ ಮಾಡಿದ್ದೀನಿ ಅಂತ ನೋಡ್ತಾ ಇರ್ಬೋದು. ಪ್ಲಾಸ್ಟಿಕ್ ನಾನು ಕಂಟೈನರ್ಸ್ ತರಿಸಿದ್ನಲ್ಲ, ಅದು ಫುಲ್ ಆ ಥರ ಲೈನಾಗಿ ಇಟ್ಟಿದ್ದೀನಿ, ನೋಡ್ಬೋದು. ಅಲ್ಲಿ ನಂಗೆ ಪ್ಲೇಸ್ ಅಷ್ಟೇ ಇದೆ, ಹಾಗಾಗಿ ನಾನು ಚಿಕ್ಕದು ತರಿಸಿದ್ದು. ಅಲ್ಲಿ ಬಂದು ನಾನು ಈಗ ಕೌಂಟರ್ ಟಾಪ್ ಹತ್ರ ನೋಡ್ಬೋದು ಯಾವ ಥರ ಚೇಂಜ್ ಮಾಡಿದ್ದೀನಿ ಅಂತ. ತುಂಬಾ ಚೆನ್ನಾಗಿ ಕಾಣ್ತಿತ್ತು. ಮನಿ ಪ್ಲ್ಯಾಂಟು ಎಲ್ಲೆಲ್ಲೋ ಹಾಕಿದ್ವಿ, ಅದು ಯಾಕೋ ಸೆಟ್ ಆಗಲಿಲ್ಲ. ಲಾಸ್ಟಿಗೆ ಇಲ್ಲಿ ಎತ್ಕೊಂಬಂದು ಈ ಥರ ವಿಂಡೋ ಹತ್ರ ಹಾಕಿದ್ವಿ, ಚೆನ್ನಾಗಿ ಕಾಣ್ತಿದೆ. ಇದಕ್ಕೊಂದು ನಾನು LED lights ಬರುತ್ತಲ್ಲ, ಅದನ್ನು ತಗೊಳ್ಬೇಕು, ನಿಧಾನಕ್ಕೆ ತಗೊಳ್ಳೋಣ ಅಂತ ಹೇಳಿ ಇವಾಗ ಸದ್ಯಕ್ಕೆ ತರಿಸಿಲ್ಲ ನಾನು. ಇನ್ನು ಬಾಕಿ ಉಳಿದಿರೋ ಅಂಥ ಗ್ರಾಸ್ ಮ್ಯಾಟು ನಾನು ಇಲ್ಲೇ ಹಾಕಿ ಒಂದು ಫ್ಲವರ್ ಪಾಟು ಅಲ್ಲಿ ಇಟ್ಟಿದ್ದೀನಿ, ಚೆನ್ನಾಗಿ ಕಾಣ್ತಿದೆ ಅಂತ ಹೇಳಿ. ಅಷ್ಟು ಮೇಲೆ ನನ್ನ ಕೈಗೆ ಸಿಗೋ ಥರ ಟೀ ಪುಡಿ, ಅರ್ಶಿಣದ ಪುಡಿ ಆ ಥರ ಡಬ್ಬುಗಳು, ಚಿಕ್ಕ ಚಿಕ್ಕ ಡಬ್ಬುಗಳಲ್ಲಿ ಇಟ್ಕೊಂಡಿದ್ದೀನಿ. ನನ್ನ ಕೈಗೆ ಸಿಗೋ ಥರ ನನಗೆ ಯಾವುದು ಬೇಗ ಬೇಕು ಅನಿಸುತ್ತೋ ಅಂಥದ್ದು ಮಾತ್ರ ಅಲ್ಲಿಟ್ಟಿದ್ದೀನಿ. ಇನ್ನು ಬಾಕಿ ಎಲ್ಲ ನಾನು ಮೇಲೆ ಕಬೋರ್ಡ್ಸಲ್ಲಿ ಒಳಗಡೆ ಹಾಕಿದ್ದೀನಿ. Full total kitchen full deep clean ಮಾಡ್ಕೊಂಬಿಟ್ಟೆ. ಅಲ್ಲಿ ನಾನು ಮತ್ತು ಸ್ಪೈಸಸ್ ಡಬ್ಬುಗಳು ಅದೆಲ್ಲ ಒಂದು ಫುಲ್ ಸೆಟ್ ಇದೆ, ನಂದು ಹಳೇದೇ ಇತ್ತು, ಅದನ್ನೇ ಅಲ್ಲಿ ಇಟ್ಕೊಂಡಿದ್ದೀನಿ. ಅದು ಅಲ್ಲಿ ಕರೆಕ್ಟಾಗಿ ಸರಿ ಹೋಗಿದೆ. ಇಲ್ಲಿ ನೋಡ್ತಾ ಇರ್ಬೋದು ನಮ್ಮದು ಕಿಚನ್ ಕೌಂಟರ್ ಟಾಪ್ ಯಾವ ಥರ ಕಾಣ್ತಿದೆ ಅಂತ. ಈ ಥರ ನಂಗೆ ತುಂಬಾ ಇಷ್ಟ ಆಯಿತು. ಓವರಲ್ ಆಗಿ ಲುಕ್, ಕಿಚನ್ ಲುಕ್ ಈ ಥರ ಕಾಣ್ತಿದೆ. ಹಾಲಿಂದ ನೋಡಿದ್ರೆ ಒಂದು ಈ ಥರ ಕಾಣುತ್ತೆ. ನೋಡಿದ್ರಲ್ವ, ಈ ಥರ ಒಂದು ಆರ್ಗನೈಸ್ ಮಾಡ್ಕೊಂಡಿದ್ದೀನಿ ಕಿಚನ್, ಈ ಥರ ಸೆಟಪ್ ಮಾಡಿದ್ದೀನಿ. ನನಗಂತೂ ತುಂಬಾ ಇಷ್ಟ ಆಯಿತು. ನಿಮ್ಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋಸ್ ಮಾಡೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಹೋಗಿ ಬರಲಾ? Thank you for watching. Bye bye.